ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಖಾರ ಪ್ರಿಯರಿಗೆ ಒಂದು ಮೊಸರು ಮೆಣಸಿನಕಾಯಿ ರೆಸಿಪಿ ಮಾಡಿ ತೋರಿಸ್ತಾನೆ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಫ್ರೆಶ್ ಮೆಣಸಿನ್ಕಾಯಿ ತೊಗೋಬೇಕು ನೋಡ್ರಿ. ನಿಮ್ಗೆ ಎಷ್ಟು ಪ್ರಮಾಣ ಬೇಕು ಅಷ್ಟು ತಗೋರಿ. ಸ್ವಚ್ಛಗೆ ತೊಳೆದು ಡ್ರೈಯಾಗಿ ಒರೆಸಿ ಅವನ್ನ ಈ ಥರ ಒಂದು ಸೈಡು ಸೀಳಬೇಕು. ಚಾಕು ತೊಗೊಂಡು ಒಂದು ಸೈಡ್ ಈ ಥರ ಸೀಳ್ರಿ. ಫುಲ್ ಓಪನ್ ಆಗಬಾರ್ದು, ಒಂದು ಸೈಡ್ ಮಾತ್ರ ಈ ಥರ ಸೀಳಬೇಕು ನೋಡಿರಿ. ಈ ಥರ ಈ ಮೆಣಸಿನ್ಕಾಯಿ ಭಾಳ ರುಚಿ ಅದಾವ್ರಿ ಇವು. ಖಾರ ಇಲ್ಲ ಎಷ್ಟು, ಸ್ವಲ್ಪ ಸ್ವಲ್ಪ ಸಣ್ಣ ಮಕ್ಕಳು ತಿನ್ನೋಷ್ಟು ಖಾರ ಐತಿ ಮತ್ತು ರುಚಿ ಜಾಸ್ತಿ ಐತಿ. ಇಂಥ ಮೆಣಸಿನ್ಕಾಯಿ ಯಾವಾಗಲೂ ಪಲ್ಯ ಮಾಡಬೇಕು. ಖಾರನೂ ಮಾಡ್ರೆ ತಿನ್ನೋಕ್ಕಾಗಲ್ಲ. ಈಗ ಈ ಮೆಣಸಿನ್ಕಾಯಿ ಸೀಳಿ ಇಟ್ಕೊಂಡಿದ್ದಾಯಿತು. ಇವಾಗ ನೋಡಿರಿ ಆ ಮೆಣಸಿನ್ಕಾಯಿ ಮಸಾಲೆ ಏನು ಅಂದ್ರೆ ಬಿಳಿ ಎಳ್ಳು, ಶೇಂಗಾ, ಒಣ ಕೊಬ್ಬರಿ ಎಲ್ಲ ಹುರಿದಿಟ್ಕೊಂಡೇನಿ. ಈಗ ನಾ ಹುರಿದಿದ್ದು ತೋರಿಸಿಲ್ಲ ನಿಮಗೆ. ಹುರಿದಿಟ್ಕೊಂಡೇನಿ. ಅದನ್ನ ತರಿ ತರಿಯಾಗಿ ಈ ಥರ ಮಿಕ್ಸಿ ಮಾಡೋಣ. ಇದನ್ನು ಸೈಡಿಗೆ ಇಟ್ಬಿಡೋಣ. ಇವಾಗ ಇವು ಮೆಣಸಿನ್ಕಾಯಿ ಏನದಾವಲ್ಲ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಎಣ್ಣೆಯೊಳಗೆ ಇವು ಫ್ರೈ ಆಗಬೇಕು. ಫುಲ್ ಕಲರ್ ಚೇಂಜ್ ಆಗಬೇಕು, ಫ್ರೈ ಆಗಬೇಕು. ಈಗ ತೋರಿಸ್ತಾನೆ ಹೆಂಗೆ ಹುರಿಬೇಕು ಇವನ್ನ ಅಂತ. ಅಂದ್ರೆ ರುಚಿ ಬರೋದಿದು ಮೆಣಸಿನ್ಕಾಯಿ. ಹಸಿ ಇರಬಾರ್ದು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಕಲರ್ ಚೇಂಜ್ ಆಗಿ ನೋಡಿರಿ. ಇದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಚೆಂದಾಗಿ ಹುರಿಯೋಣ, ಮೀಡಿಯಮ್ ಉರಿ ಇಟ್ಕೊಂಡು. ಇವು ಚಲೋ ಎಣ್ಣೆಯೊಳಗೆ ಫುಲ್ಲಾಗಿ ಫ್ರೈ ಆಗಬೇಕು, ಅಂದ್ರೆ ರುಚಿ ಬರೋದು ನೋಡಿರಿ. ಇವಾಗ ಈ ಥರ ಹುರಿದೆ ನೋಡಿರಿ. ಇವನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಇವನು ಬರೀ ಬಾಯಲ್ಲೇ ತಿನ್ನಂಗದ, ಮೇಲೊಂದು ಸ್ವಲ್ಪ ಉಪ್ಪು ಧರಿಸಿ ಬರೀ ಬಾಯಲ್ಲೇ ತಿನ್ನಂಗದಾವ ಇವಾಗ ಮೆಣಸಿನ್ಕಾಯಿ. ಈ ಥರನೂ ಊಟದಾಗ ನಾವು ಮಾಡ್ಕೋತೀವಿ. ಸ್ವಲ್ಪ ಜೀರಿಗೆ, ಉಪ್ಪು ಎರಡೂ ಪುಡಿ, ಜೀರಿಗೆ ಮತ್ತು ಉಪ್ಪಿನ ಪುಡಿ ಹಾಕಿ ಈ ಥರ ಹುರಿದಿಂದ ಮೇಲೆ ಒಂದೆರಡು ಹನಿ ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ನಾವು ಅನ್ನದ ಜೊತೆ, ರೊಟ್ಟಿ ಜೊತೆ ಊಟಕ್ಕೆ ಸೈಡ್ ಡಿಶ್ ಆಗಿ ಮಾಡ್ಕೋತೇವೆ ಇವ್ನ ಮೆಣಸಿನ್ಕಾಯಿನ. ಇದೇ ಥರ ಬೆಂಡೆಕಾಯಿನೂ ಮಾಡ್ಬೋದು, ಏನು ರುಚಿ ಅಂತೀರಿ. ಇವಾಗ ನೋಡಿರಿ ಒಗ್ಗರಣೆ ಮಾಡೋಣ. ಒಂದು ಫ್ಯಾನ್ ಇಟ್ಟೇನಿ, 2 ಸ್ಪೂನ್ ಆಯಿಲ್ ಹಾಕೇನಿ. ಎಣ್ಣೆ ಕಾಯಲಿ, ಕಾಲು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಸಾಸಿವೆ ಹಾಕೋಣ. ಎರಡು ಕಾಲು ಕಾಲು ಸ್ಪೂನ್, ಸಣ್ಣ ಸ್ಪೂನ್ಲೆ, ದೊಡ್ಡ ಸ್ಪೂನಲ್ಲ.
ಯಾವುದೇ ಪದಾರ್ಥಗಳನ್ನು ನಾವು ಮಾಡುವಂಥ ರೆಸಿಪಿ ಮೇಲೆ, ರೆಸಿಪಿ ಪ್ರಮಾಣದ ಮೇಲೆ ನಾವು ಹಾಕಬೇಕು. ಇವು ನೋಡ್ರಿ ಚಟ್ಗುಟ್ಲಿ. ಆನಂತರ ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿನ ತರಿತರಿಯಾಗಿ ಕುಟ್ಟಿಟ್ಕೊಂಡೇನು ಕಲ್ಲಾಗ, ಅದನ್ನು ಹಾಕ್ತಾನೆ ನೋಡ್ರಿ ಈಗ. ಇದು ಹಾಕೋದ್ರಿಂದ ಒಳ್ಳೆ ಘಮ, ಟೇಸ್ಟ್ ಕೂಡ. ಇದನ್ನು ಚೆಂದಾಗಿ ಸಣ್ಣ ಉರಿ ಇಟ್ಟು ಬಾಡಿಸ್ಕೊಳೋಣ. ಇದು ಚೆಂದ ಬಾಡಲಿ. ಇದಕ್ಕೆ ಡ್ರೈ ಮಸಾಲ ಹಾಕೋಣ. ಸಣ್ಣ ಸ್ಪೂನ್ಲೆ ಕಾಲು ಸ್ಪೂನು ಅರ್ಶಿಣ ಪುಡಿ, ಅದೇ ಸ್ಪೂನ್ಲೆ ಕಾಲು ಸ್ಪೂನು ಧನಿಯಾ ಪೌಡ್ರು, ಜೀರಾ ಪೌಡ್ರು, ಗರಂ ಮಸಾಲ. ಆನಂತರ ನೋಡಿರಿ ತಟಿಗೆ ತಟಗು ಕಾಲು ಸ್ಪೂನು ಪಾವ್ ಭಾಜಿ ಮಸಾಲ ಹಾಕೀನಿ. ಸೂಪರ್ ಟೇಸ್ಟಾಗಿ ಬರ್ತೈತೆ ರೀ ಪಾವ್ ಭಾಜಿ ಮಸಾಲ. ಯಾವುದೇ ರೆಸಿಪಿಗೆ ಯೂಸ್ ಮಾಡಿರಿ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈ ಮೆಣಸಿನ್ಕಾಯಿ ಖಾರಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಖಾರ ಪುಡಿ ಹಾಕ್ಕೊಂಡೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಕಲರು ಕೂಡ ರುಚಿನೂ ಕೂಡ. ಇದೆಲ್ಲ ಹಾಕ್ಕೊಂಡು ನಂತರ ಮೊಸರು ಒಂದು ಚಿಕ್ಕ ಬೌಲಿಲೆ ಅರ್ಧ ಬೌಲು ಕೆನೆ ಮೊಸರು ತೊಗೊಂಡೇನು ನಾ ಇಲ್ಲಿ. ಈ ಮೊಸರು ಜೊತೆಗೆ ಕೆನೆನೂ ಐತಿ. ಹಿಂಗೆ ಕೆನೆ ಮಿಶ್ರಿತವಾದಂಥ ಮೊಸರನ್ನು ಇದಕ್ಕೆ ಹಾಕಬೇಕು. ಒಂಥರ ಕ್ರೀಮಿ ಸ್ಟ್ರಕ್ಚರ್ ಬರ್ತೈತಿ. ನಾವು ಈ ರೆಸಿಪಿನ ಊಟ ಮಾಡೋ ಮುಂದೆ ನಾವು ಹೋಟೆಲ್ನಾಗ NIDಗೆ ಉಣ್ಣಾಕತ್ತೇವೇನೋ ಅನ್ನುವಂಥ ಫೀಲಿಂಗ್ ಬರ್ತೈತಿ. ಮಾಡಿ ನೋಡ್ರಿ ಈ ಥರ. ಏನು ಟೇಸ್ಟು ಅಂದ್ರೆ ಅಷ್ಟೊಂದು ಟೇಸ್ಟು. ಇವಾಗ ಗೊತ್ತಾಕತ್ತೆ ನೋಡ್ರಿ ಅದು ಮೊಸರು ಕೆನೆ ಬರ್ತವಾಗಿದೆ, ಕೆನೆ ಮಿಕ್ಸ್ ಐತಿ ಇದ್ರಾಗ ಅನ್ನೋಂಥದ್ದು. ಎಷ್ಟು ಕ್ರೀಮಿ ಕ್ರೀಮಿಯಾಗಿ ಕಾಣಿಸ್ತೈತೆ ನೋಡ್ರಿ. ಸೂಪರ್ ಟೇಸ್ಟಿಯಾಗಿ ಬಂದೈತ್ರಿ ಈ ಮೆಣಸಿನ್ಕಾಯಿ ಪಲ್ಯ. ಖಾರ ಪ್ರಿಯರಿಗಂತೂ ಎಷ್ಟು ಮೆಣಸಿನ್ಕಾಯಿ ತಿಂದರೂ ಸಾಲಂಗಿಲ್ಲ, ಅಷ್ಟೊಂದು ರುಚಿ ಅದಾವೆ ಇವು, ಖಾರಿಲ್ಲ. ಈ ಥರ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿಂದ ಮಸಾಲ ಸೀದು ಹೋಗಬಾರ್ದಲ್ಲ, ಅದೇ ಬೌಲ್ನಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಕುದಿ ಹಾಕಿಡೋಣ. ಪಳಪಳ ಅಂತ ಕುದಿಬೇಕಿದು. ಆನಂತರ ತಟಿಗೆ ತಟಗೆ ಬೆಲ್ಲ ಹಾಕೋಣ.
ನೋಡಿರಿ, ಈ ಥರ ಆಯಿಲ್ ಸಪ್ರೇಟ್ ಆಗಂಗೆ ಚಂದ ಪಳ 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 ಅಂತ ಕುದಿಬೇಕದು. ಆ ನಂತರ ಇದಕ್ಕೆ ಗುರೆಳ್ಳು ಪುಡಿ, ನಮ್ಮ ಉತ್ತರ ಕರ್ನಾಟಕದಾಗ ಈ ಪುಡಿ ಇಲ್ದ ಅಡುಗೆನ ಇಲ್ಲರಿ. 1 ಸ್ಪೂನ್ ಗುರೆಳ್ಳು ಪುಡಿ ಹಾಕ್ತೀನಿ. ಆ ನಂತರ ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ಫ್ರೈ ಮಾಡಿ ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕೋಣ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಗ್ರೇವಿ ಇದು ಭಾಳ ತೆಳ್ಳಗಿರಬಾರ್ದು, ಭಾಳ ದಪ್ಪ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಅನ್ನಕ್ಕೂ ಸೈ, ರೊಟ್ಟಿಗೂ ಸೈ, ಚಪಾತಿಗೂ ಸೈ. ಈ ಥರ ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಚೆಂದಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಉರಿ ಮಾಡಿ ಇದನ್ನು ಕುದಿಸೋಣ. ಸ್ವಲ್ಪ ಬೆಲ್ಲ ಹಾಕಬೇಕು ಅಂತ ಹೇಳಿದ್ನಲ್ಲ ಆಗಲೇ, ಹಾಕ್ತೇನೆ ನೋಡಿರಿ. ರುಚಿ ಡಬ್ಬಲ್ ಆಕತ್ತಿದು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ. ಮೇಲೆ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು 5 ನಿಮಿಷ ಕುದಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಮೊದಲರ ಹಾಕ್ರಿ, ಆ ನಂತರ ಹಾಕ್ರಿ, ನಡಿತೈತಿ. ಚೆಂದಾಗಿ ಇದನ್ನ ಮಿಕ್ಸ್ ಮಾಡಿ ಈಗೇನು ಫ್ರೈ ಮಾಡಿಟ್ಕೊಂಡೇವಿ ಎಣ್ಣೆಯೊಳಗೆ ಮೆಣಸಿನ್ಕಾಯಿನ, ಆ ಮೆಣಸಿನ್ಕಾಯಿನ ಇದ್ರಾಗ ಹಾಕೋಣ. ನೋಡಿರಿ, ಇವೆಲ್ಲ ಮೆಣಸಿನ್ಕಾಯಿ ಹಾಕಿ 5 ನಿಮಿಷ ಸಣ್ಣ ಉರಿಯೊಳಗೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋಣ. ಯಾಕಂದ್ರೆ ಇವೇನು ಕಟ್ ಮಾಡೇವಲ್ಲ ಒಂದು ಸೈಡು, ಅದ್ರಾಗ ಈ ಮಸಾಲೆ ಎಲ್ಲ ಹೋಗಿ ಚೆಂದಾಗಿ ಅದು ಕೂಡ್ಕೊಂಡು ಫ್ರೈ ಆಗಬೇಕು. ಅದಕ್ಕೆ ಸಣ್ಣ ಉರಿ ಇಟ್ಟು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸೋಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಕ್ಕೆ ಬೇಕು, ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಮೋಟಿವೇಶನ್ ಅಂತ ಹೇಳ್ತೀನಿ. ನೋಡಿರಿ, ಇವಾಗ ತೆಗ್ಯಾನು ರೆಡಿ ಆಯ್ತು ನೋಡಿರಿ ನಮ್ಮ ಮೆಣಸಿನ್ಕಾಯಿ ಪಲ್ಯ. ಈ ಥರ ಆಯಿಲ್ ಸಪ್ರೇಟಾಗಿ ರೆಡಿ ಆಗೈತಿ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಸೂಪರ್ ಟೇಸ್ಟಿಯಾದಂಥ ಒಂದು ಮೆಣಸಿನ್ಕಾಯಿ ರೆಸಿಪಿ ಖಾರ ಪ್ರಿಯರಿಗಾಗಿದು. ಯಾರು ಖಾರ ಜಾಸ್ತಿ ತಿಂತಾರೋ ಅವ್ರಿಗೆ ಇದೊಂದು ರೆಸಿಪಿ ಸೂಪರ್ ಆಗೈತೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಾಗ ಖಾರ ತಿನ್ನೋರು ಭಾಳ ಜನ ರೀ. ಉಪ್ಪು ಖಾರ ಹುಳಿ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡೋಂಥವ್ರು ಇರ್ತಾರೆ. ನಾವು ಪದೇ ಪದೇ ಈ ಥರ ಮಾಡ್ತಾ ಇರ್ತೀವಿ. ದಪ್ಪ ಮೆಣಸಿನ್ಕಾಯಿ ಮಾಡ್ತೇವೆ, ಈ ಮೆಣಸಿನ್ಕಾಯಿ ಮಾಡ್ತೇವೆ, ಜವಾರಿ ಮೆಣಸಿನ್ಕಾಯಿ ಮಾಡ್ತೇವೆ, ಪಲ್ಯ ಬೇಕಂದ್ರೆ ಹಂಗೆ ಪಲ್ಯ ಮಾಡ್ತೇವೆ, ಫ್ರೈ ಮಾಡ್ಕೊಂಡು ತಿಂತೇವೆ. ಸೈಡು ಉಪ್ಪು ಜೀರಿಗೆ ಪುಡಿ ಹಾಕಿ ಫ್ರೈ ಮಾಡಿರೋಂತೂ ಸಣ್ಣ ಮಕ್ಕಳು ತಿಂತಾರೆ ನೋಡ್ರಿ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.